ಸೊ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆಗಿದ್ದೀವಿ. ಅವ್ರು ನಾನು ಇಬ್ರು ಏನಾದ್ರು ಸೇಮ್ ಕಮ್ಯುನಿಟಿ. ಸೊ ಅವ್ರು ನನ್ನ ಜೊತೆ ಮಾತಾಡಿದ್ರು. ಅದಾದ್ಮೇಲೆ ಮೀಟ್ ಮಾಡೋಕ್ಕೆ ಕರೆದ್ರು. ಅದಾದ್ಮೇಲೆ ಅವ್ರು ಹೇಳಿದ್ರು, ಫಸ್ಟ್ ಅವ್ರು ಹೇಳಿದ್ರು ಗರ್ಲ್ ಫ್ರೆಂಡ್ ಇದೆ ಅಂತ. ನಾನು ಓಕೆ ಗುಡ್, ನನ್ನ ಫ್ರೆಂಡ್ಸ್ ಥರ ಲೈಕ್ ನಾನು ಆ ಥರನೇ ಅವ್ರನ್ನ ಆ ರೀತಿಯಲ್ಲೇ ನೋಡ್ತಾ ಇದ್ದೀವಿ. ಅದಾದ್ಮೇಲೆ ಮೀಟ್ ಆಗ್ಬೇಕಾ ಅವರು, ಇಲ್ಲ ನನ್ ನಿನ್ ಮೇಲೆ ತುಂಬಾ ಇಷ್ಟ ಇದೆ ಅಂತ. ನಾನು ಹೇಳಿದ್ದೀನಿ ನಿನ್ ಗರ್ಲ್ ಫ್ರೆಂಡ್ ಇದೆಯಲ್ಲ, ಇಲ್ಲ ನಾನು 3 ಮಂತ್ಸ್ ಬ್ಯಾಕ್ ಬ್ರೇಕಪ್ ಆಯ್ತು, ಪಬ್ಲಿಕ್ ಅಲ್ಲಿ ನಾನು ಹೇಳಿಲ್ಲ, ಯಾಕಂದ್ರೆ ನಾವು 4 ವರ್ಷ ಜೊತೆಯಲ್ಲಿ ಇದ್ದೀವಿ ಅವ್ರ ಜೊತೆ.
ಬರ್ತಾ ಇದೆಯಲ್ಲ? ಓಕೆ ಓಕೆ, ತಗೊಳ್ಳಿ ತಗೊಳ್ಳಿ.
ಅವರು ಒಂದು ಕೂರ್ಗಿ ಸೇಮ್ ನನ್ನ ಕಮ್ಯುನಿಟಿ ಹುಡುಗಿ.
ದಿಶಾ ದಿಶಾ ಕರಿಯಪ್ಪ.
ಸೊ ನಾನು ಹೇಳಿಲ್ಲ, ಬಟ್ ನನಗೆ ನಿನ್ನ ಮೇಲೆ ತುಂಬಾ ಪ್ರೀತಿ ಇದೆ, ನಾನು ನಿನ್ನ ಮದುವೆ ಆಗೋ ಥರ ನೋಡ್ತಾ ಇದ್ದೀನಿ, because ನೀವು ನಾವು ಸೇಮ್ ಕಮ್ಯುನಿಟಿ, ನನ್ನ ಸೇಮ್ ಊರು, ಸೊ ನಾನು ನಿನ್ನ ಜೊತೆ ಮದುವೆ ಆಗೋಕೆ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಅವ್ರು ನನ್ನ ಜೊತೆ ಇತ್ತು. ಅದಾದ್ಮೇಲೆ ಒಂದು ಲೈಕ್ ನನ್ನ ಪೇರೆಂಟ್ಸ್ನು ಮೀಟ್ ಆಯಿತು, ಎಲ್ಲ ಆಗಿದೆ. ಸೊ ನನ್ನ ಪೇರೆಂಟ್ಸ್ಗೂ ಏನೂ ಡೌಟ್ ಬಂದಿಲ್ಲ, ಯಾಕಂದ್ರೆ ಅವ್ರೊಂದು ಕ್ರಿಕೆಟರು ಮತ್ತೆ ಅವರು ನನ್ನ ಕಮ್ಯುನಿಟಿ, ಲೈಕ್ ಅಷ್ಟು ಡೌಟ್ ಬರೋಕೆ ಏನು ಇದಿಲ್ಲ. ಅದಾದ್ಮೇಲೆ ನಾನು ಅವ್ರ ಜೊತೆ ಇರುವಾಗ ನನ್ಗೊಂದು ಪ್ರೆಗ್ನೆನ್ಸಿ ಆಗಿದೆ. ಆವಾಗ ಏನಾಯ್ತು ಅಂದ್ರೆ ಅವರು ನನ್ಗೆ ಹೇಳಿದ್ರು ನೀವು ಇದನ್ನ ಅಬಾರ್ಟ್ ಮಾಡ್ಕೊ ಅಂತ. ನಾನು ಇಲ್ಲ ಮಾಡಲ್ಲ, ನಾವು ಮದ್ವೆ ಆಗೋಣ.
ಹಲೋ, ಹೆಸರು ಹಾಕ್ತೀನಿ ದೂರದಿಂದ ಅಷ್ಟೇ.
ಇಲ್ಲ ಅವ್ರು ಹೇಳಿದ್ರು ಇವಾಗ ಮದ್ವೆ ಆಗೋಕ್ಕಾಗಲ್ಲ, ನಾನು ನೆಕ್ಸ್ಟ್ ಇಯರ್ IPL ಎಲ್ಲ ಆಡ್ಬೇಕಲ್ವಾ, ಸೊ ನಾನು IPL ಆಡೋವಾಗ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ, ನನ್ ಮದ್ವೆ ಆಗಕ್ ಆಗಲ್ಲ ಅಂತ ಹೇಳಿದ್ರು.
ಹೆಸರು ಹಾಕ್ತೀನಿ ದೂರದ ಕಡೆಯಿಂದ ಅಷ್ಟೇ.
ಅದಾದ್ಮೇಲೆ ಅವ್ರು ಹೇಳಿದ್ರು ಯಾರು ಹೇಳ್ಬಾರ್ದು ಈ ಬಗ್ಗೆ, ನಾನು ಇಬ್ರು ವಿಚಾರಿಸ್ಕೊಂಡು ಏನಾದ್ರೂ ಮಾಡೋಣ ಅಂತ. ಅದಾದ್ಮೇಲೆ ಅವ್ರು ನನ್ ತುಂಬಾ ಸರಿ ಕನ್ವಿನ್ಸ್ ಮಾಡೋಕ್ ಟ್ರೈ ಮಾಡಿದ್ರು ಕಿ ಲೈಕ್ ಅಬಾರ್ಟ್ ಮಾಡ್ಬೇಡ ಅಂತ. ಫೋರ್ಸ್ ಮಾಡಿಲ್ಲ, ಅವತ್ತು ಫೋರ್ಸ್ ಮಾಡಿಲ್ಲ, ಕಾನ್ವರ್ಸೇಷನ್ ಅಲ್ಲಿ ಹೇಳ್ತಾರೆ ಕಿ ಇಲ್ಲ ಬೇಡ ಇದೆಲ್ಲ ಅಂತ ಹೇಳಿದ್ರು.